ಬಿಎಲ್ ಸಂತೋಷ್ಗೆ ಅವಹೇಳನ ಮಾಡಿದ್ರು ಅನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಹಿರಿಯಡ್ಕ ಜೈಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಕೋರ್ಟ್ನಿಂದ ಹೊರಗೆ ಬರ್ತಾ ಇದ್ದಂತೆ ಒಂದಷ್ಟು ಜೈಕಾರಗಳು, ಕೂಗು, ಘೋಷಣೆಗಳು ಎಲ್ಲವೂ ಕೂಡ ಕೇಳಿಸಿಕೊಂಡ್ವು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೆಂಬಲಿಗರು ಜೈಕಾರ ಹಾಕಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಮೆಡಿಕಲ್ ಮುಗಿಸಿದ್ರು. ಆ ನಂತರ ಅವರನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. 14 ದಿನಗಳ ನ್ಯಾಯಾಂಗ ಬಂಧನ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಕೊಡ್ತು. ಆ ಸಂದರ್ಭದಲ್ಲಿ ಹೊರಗೆ ಬಂದಂತ ಸಂದರ್ಭದಲ್ಲಿ ತಿಮರೋಡಿಗೆ ಬೆಂಬಲಿಗರ ಜೈಕಾರ. ಸದ್ಯಕ್ಕೆ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. 14 ದಿನ ನ್ಯಾಯಾಂಗ ಬಂಧನ. ಕೋರ್ಟ್ ಆವರಣದಿಂದ ಹೊರಗೆ ಬರ್ತಾ ಇದ್ದಂತೆ ಅಲ್ಲಿ ಬೆಂಬಲಿಗರ ಘೋಷಣೆ, ಕೂಗು, ಜೈಕಾರ ಇದೆಲ್ಲವೂ ಕೂಡ ಕೇಳಿ ಬಂತು. 14 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. ಈಗ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ನಿನ್ನೆ ಸಾಕಷ್ಟು ಹೈಡ್ರಾಮಾಗಳು ನಡೆದ್ವು ಉಜಿರೆ ಟು ಬ್ರಹ್ಮಾವರ. ಆ ನಂತರದಲ್ಲಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಯಿತು. ಕೋರ್ಟ್ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ 14 ದಿನಗಳ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಯಿತು. ಆ ನಂತರದಲ್ಲಿ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಒಂದಷ್ಟು ಜೈಕಾರಗಳು ಕೂಡ ಕೇಳಿ ಬಂದ್ವು. ಬಿಎಲ್ ಸಂತೋಷ್ಗೆ ಅವಹೇಳನ ಮಾಡಿದ್ರು ಅನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಹಿರಿಯಡ್ಕ ಜೈಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಕೋರ್ಟ್ನಿಂದ ಹೊರಗೆ ಬರ್ತಾ ಇದ್ದಂತೆ ಒಂದಷ್ಟು ಜೈಕಾರಗಳು, ಕೂಗು, ಘೋಷಣೆಗಳು ಎಲ್ಲವೂ ಕೂಡ ಕೇಳಿಸಿಕೊಂಡ್ವು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೆಂಬಲಿಗರು ಜೈಕಾರ ಹಾಕಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಮೆಡಿಕಲ್ ಮುಗಿಸಿದ್ರು. ಆ ನಂತರ ಅವರನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. 14 ದಿನಗಳ ನ್ಯಾಯಾಂಗ ಬಂಧನ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಕೊಡ್ತು. ಆ ಸಂದರ್ಭದಲ್ಲಿ ಹೊರಗೆ ಬಂದಂತ ಸಂದರ್ಭದಲ್ಲಿ ತಿಮರೋಡಿಗೆ ಬೆಂಬಲಿಗರ ಜೈಕಾರ. ಸದ್ಯಕ್ಕೆ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. 14 ದಿನ ನ್ಯಾಯಾಂಗ ಬಂಧನ. ಕೋರ್ಟ್ ಆವರಣದಿಂದ ಹೊರಗೆ ಬರ್ತಾ ಇದ್ದಂತೆ ಅಲ್ಲಿ ಬೆಂಬಲಿಗರ ಘೋಷಣೆ, ಕೂಗು, ಜೈಕಾರ ಇದೆಲ್ಲವೂ ಕೂಡ ಕೇಳಿ ಬಂತು. 14 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. ಈಗ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ.
ನಿನ್ನೆ ಸಾಕಷ್ಟು ಹೈಡ್ರಾಮಾಗಳು ನಡೆದ್ವು ಉಜಿರೆ ಟು ಬ್ರಹ್ಮಾವರ. ಆ ನಂತರದಲ್ಲಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಯಿತು. ಕೋರ್ಟ್ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ 14 ದಿನಗಳ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಯಿತು. ಆ ನಂತರದಲ್ಲಿ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಒಂದಷ್ಟು ಜೈಕಾರಗಳು ಕೂಡ ಕೇಳಿ ಬಂದ್ವು. ಪಿಎಲ್ ಸಂತೋಷ್ಗೆ ಅವಹೇಳನ ಮಾಡಿದ್ರು ಅನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಹಿರಿಯಡ್ಕ ಜೈಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಕೋರ್ಟ್ನಿಂದ ಹೊರಗೆ ಬರ್ತಾ ಇದ್ದಂತೆ ಒಂದಷ್ಟು ಜೈಕಾರಗಳು, ಕೂಗು, ಘೋಷಣೆಗಳು ಎಲ್ಲವೂ ಕೂಡ ಕೇಳಿಸ್ಕೊಂಡ್ವು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೆಂಬಲಿಗರು ಜೈಕಾರ ಹಾಕಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಮೆಡಿಕಲ್ ಮುಗಿಸಿದ್ರು. ಆ ನಂತರ ಅವರನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. 14 ದಿನಗಳ ನ್ಯಾಯಾಂಗ ಬಂಧನ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಕೊಡ್ತು. ಆ ಸಂದರ್ಭದಲ್ಲಿ ಹೊರಗೆ ಬಂದಂತ ಸಂದರ್ಭದಲ್ಲಿ ತಿಮರೋಡಿಗೆ ಬೆಂಬಲಿಗರ ಜೈಕಾರ. ಸದ್ಯಕ್ಕೆ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. 14 ದಿನ ನ್ಯಾಯಾಂಗ ಬಂಧನ. ಕೋರ್ಟ್ ಆವರಣದಿಂದ ಹೊರಗೆ ಬರ್ತಾ ಇದ್ದಂತೆ ಅಲ್ಲಿ ಬೆಂಬಲಿಗರ ಘೋಷಣೆ, ಕೂಗು, ಜೈಕಾರ ಇದೆಲ್ಲವೂ ಕೂಡ ಕೇಳಿ ಬಂತು. 14 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. ಈಗ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ನಿನ್ನೆ ಸಾಕಷ್ಟು ಹೈಡ್ರಾಮಾಗಳು ನಡೆದ್ವು ಉಜಿರೆ ಟು ಬ್ರಹ್ಮಾವರ. ಆ ನಂತರದಲ್ಲಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಯಿತು. ಕೋರ್ಟ್ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ 14 ದಿನಗಳ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಯಿತು. ಆ ನಂತರದಲ್ಲಿ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಒಂದಷ್ಟು ಜೈಕಾರಗಳು ಕೂಡ ಕೇಳಿ ಬಂದ್ವು. ಪಿಎಲ್ ಸಂತೋಷ್ಗೆ ಅವಹೇಳನ ಮಾಡಿದ್ರು ಅನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಹಿರಿಯಡ್ಕ ಜೈಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಕೋರ್ಟ್ನಿಂದ ಹೊರಗೆ ಬರ್ತಾ ಇದ್ದಂತೆ ಒಂದಷ್ಟು ಜೈಕಾರಗಳು, ಕೂಗು, ಘೋಷಣೆಗಳು ಎಲ್ಲವೂ ಕೂಡ ಕೇಳಿಸ್ಕೊಂಡ್ವು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೆಂಬಲಿಗರು ಜೈಕಾರ ಹಾಕಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಮೆಡಿಕಲ್ ಮುಗಿಸಿದ್ರು. ಆ ನಂತರ ಅವರನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. 14 ದಿನಗಳ ನ್ಯಾಯಾಂಗ ಬಂಧನ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಕೊಡ್ತು. ಆ ಸಂದರ್ಭದಲ್ಲಿ ಹೊರಗೆ ಬಂದಂತ ಸಂದರ್ಭದಲ್ಲಿ ತಿಮರೋಡಿಗೆ ಬೆಂಬಲಿಗರ ಜೈಕಾರ. ಸದ್ಯಕ್ಕೆ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. 14 ದಿನ ನ್ಯಾಯಾಂಗ ಬಂಧನ.
ಕೋರ್ಟ್ ಆವರಣದಿಂದ ಹೊರಗೆ ಬರ್ತಾ ಇದ್ದಂತೆ ಅಲ್ಲಿ ಬೆಂಬಲಿಗರ ಘೋಷಣೆ, ಕೂಗು, ಜೈಕಾರ ಇದೆಲ್ಲವೂ ಕೂಡ ಕೇಳಿ ಬಂತು. 14 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. ಈಗ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ನಿನ್ನೆ ಸಾಕಷ್ಟು ಹೈಡ್ರಾಮಾಗಳು ನಡೆದ್ವು ಉಜಿರೆ ಟು ಬ್ರಹ್ಮಾವರ. ಆ ನಂತರದಲ್ಲಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಯಿತು. ಕೋರ್ಟ್ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ 14 ದಿನಗಳ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಯಿತು. ಆ ನಂತರದಲ್ಲಿ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಒಂದಷ್ಟು ಜೈಕಾರಗಳು ಕೂಡ ಕೇಳಿ ಬಂದ್ವು. ಪಿಎಲ್ ಸಂತೋಷ್ಗೆ ಅವಹೇಳನ ಮಾಡಿದ್ರು ಅನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಹಿರಿಯಡ್ಕ ಜೈಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಕೋರ್ಟ್ನಿಂದ ಹೊರಗೆ ಬರ್ತಾ ಇದ್ದಂತೆ ಒಂದಷ್ಟು ಜೈಕಾರಗಳು, ಕೂಗು, ಘೋಷಣೆಗಳು ಎಲ್ಲವೂ ಕೂಡ ಕೇಳಿಸ್ಕೊಂಡ್ವು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೆಂಬಲಿಗರು ಜೈಕಾರ ಹಾಕಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಮೆಡಿಕಲ್ ಮುಗಿಸಿದ್ರು. ಆ ನಂತರ ಅವರನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. 14 ದಿನಗಳ ನ್ಯಾಯಾಂಗ ಬಂಧನ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಕೊಡ್ತು. ಆ ಸಂದರ್ಭದಲ್ಲಿ ಹೊರಗೆ ಬಂದಂತ ಸಂದರ್ಭದಲ್ಲಿ ತಿಮರೋಡಿಗೆ ಬೆಂಬಲಿಗರ ಜೈಕಾರ. ಸದ್ಯಕ್ಕೆ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. 14 ದಿನ ನ್ಯಾಯಾಂಗ ಬಂಧನ. ಕೋರ್ಟ್ ಆವರಣದಿಂದ ಹೊರಗೆ ಬರ್ತಾ ಇದ್ದಂತೆ ಅಲ್ಲಿ ಬೆಂಬಲಿಗರ ಘೋಷಣೆ, ಕೂಗು, ಜೈಕಾರ ಇದೆಲ್ಲವೂ ಕೂಡ ಕೇಳಿ ಬಂತು. 14 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. ಈಗ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ನಿನ್ನೆ ಸಾಕಷ್ಟು ಹೈಡ್ರಾಮಾಗಳು ನಡೆದ್ವು ಉಜಿರೆ ಟು ಬ್ರಹ್ಮಾವರ. ಆ ನಂತರದಲ್ಲಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಯಿತು. ಕೋರ್ಟ್ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ 14 ದಿನಗಳ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಯಿತು. ಆ ನಂತರದಲ್ಲಿ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಒಂದಷ್ಟು ಜೈಕಾರಗಳು ಕೂಡ ಕೇಳಿ ಬಂದ್ವು. ಪಿಎಲ್ ಸಂತೋಷ್ಗೆ ಅವಹೇಳನ ಮಾಡಿದ್ರು ಅನ್ನುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಹಿರಿಯಡ್ಕ ಜೈಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಕೋರ್ಟ್ನಿಂದ ಹೊರಗೆ ಬರ್ತಾ ಇದ್ದಂತೆ ಒಂದಷ್ಟು ಜೈಕಾರಗಳು, ಕೂಗು, ಘೋಷಣೆಗಳು ಎಲ್ಲವೂ ಕೂಡ ಕೇಳಿಸ್ಕೊಂಡ್ವು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೆಂಬಲಿಗರು ಜೈಕಾರ ಹಾಕಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಮೆಡಿಕಲ್ ಮುಗಿಸಿದ್ರು. ಆ ನಂತರ ಅವರನ್ನ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. 14 ದಿನಗಳ ನ್ಯಾಯಾಂಗ ಬಂಧನ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಕೊಡ್ತು. ಆ ಸಂದರ್ಭದಲ್ಲಿ ಹೊರಗೆ ಬಂದಂತ ಸಂದರ್ಭದಲ್ಲಿ ತಿಮರೋಡಿಗೆ ಬೆಂಬಲಿಗರ ಜೈಕಾರ.
ಸದ್ಯಕ್ಕೆ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. 14 ದಿನ ನ್ಯಾಯಾಂಗ ಬಂಧನ. ಕೋರ್ಟ್ ಆವರಣದಿಂದ ಹೊರಗೆ ಬರ್ತಾ ಇದ್ದಂತೆ ಅಲ್ಲಿ ಬೆಂಬಲಿಗರ ಘೋಷಣೆ, ಕೂಗು, ಜೈಕಾರ ಇದೆಲ್ಲವೂ ಕೂಡ ಕೇಳಿ ಬಂತು. 14 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. ಈಗ ಹಿರಿಯಡ್ಕ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ನಿನ್ನೆ ಸಾಕಷ್ಟು ಹೈಡ್ರಾಮಾಗಳು ನಡೆದ್ವು ಉಜಿರೆ ಟು ಬ್ರಹ್ಮಾವರ. ಆ ನಂತರದಲ್ಲಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಯಿತು. ಕೋರ್ಟ್ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ 14 ದಿನಗಳ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಯಿತು. ಆ ನಂತರದಲ್ಲಿ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಒಂದಷ್ಟು ಜೈಕಾರಗಳು ಕೂಡ ಕೇಳಿ ಬಂದ್ವು.